ಮಿಕ್ಕಿರೋದು ಒಂದೇ ದಾರಿ ಕಂಡ್ಲ ಕೊಟ್ಲೆ. ಆ ಹೋಟ್ಲ್ ಹೊಡೆದಾಕಿದ್ ರೌಡಿಗಳನ್ನ ಹಿಡಿದು ಸತ್ಯ ಬಾಯಿ ಬೀಳಿಸ್ಬೇಕು ಆಟೆಯ. ಆ ಕೆಲಸ ಮಾಡಿದ್ರೇನೆಯ ಕಳಂಕ ಕಳ್ಸಿ ಜನರ ಕಣ್ಣು ತೆರೆಯೋದು.
ಅವ್ವ, ಸಮಾಧಾನ ಮಾಡ್ಕೋ. ನಾನ್ ಫೋನ್ ಮಾಡ್ದಾಗ ನಿಮ್ಮಿಬ್ರಲ್ಲಿ ಯಾರಾದ್ರೂ ಒಬ್ರು ಫೋನ್ ರಿಸೀವ್ ಮಾಡಿದ್ರೆ ಹಿಂಗೆಲ್ಲ ಆಯ್ತಿರ್ಲಿಲ್ಲ ಕಣವ್ವ.
ಹಣೆ ಬರಕ್ ಯಾರು ಹೊಣೆ ಆಯ್ತಾರೆ ಬಿಡವ. ಅದ್ ಸರಿ, ಈ ವಿಷಯ ನಿಂಗೆಂಗ್ ಗೊತ್ತಾಯ್ತು?
ಅದನ್ನ ಮಾಡಿಸ್ದವ್ರು ನಮ್ ಅಕ್ಕ ಪಕ್ಕನೇ ಇದ್ರಲ್ಲವ್ವ.
ಇವನ್ ಹೇಳ್ತಾ ಇದೀವ ಹಂಗಾರಿ ಕೆಲ್ಸ ಮಾಡ್ಸಿದ್ದು?
ಏನ್ ಸಾವಿತ್ರಿ, ನಿನ್ ಗಂಡನ ಅಣ್ಣನೋ ತಮ್ಮನೋ ಜೈಲ್ಗೆ ಹೋಗ್ಬಿಟ್ ಬಂದವನೆ, ರೌಡಿ ಅಂತ ಕೇಳಿದ್ದೆ.
ಏ ವಿನಂತಿ, ಅವನ್ ಫೋನ್ ನಂಬರ್ ಇದ್ರೆ ಈಗ್ಲೇ ಫೋನ್ ಮಾಡಿ ಅವನ್ ಕಡೆಯವ್ರು ಯಾರನ್ನಾರ ಕಳ್ಸಿ ಆ ಹೋಟ್ಲನ್ನ ಈಗ್ಲೇ ಒಡ್ದ್ ಬಿಸಾಕಕ್ ಹೇಳು.
ವಿದ್ಯಕ್ಕ.
ನನ್ ಮೇಲ್ ಇದ್ದಿದ್ ಕೋಪಕ್ಕೆ ಈ ತರ ತೀರ್ಸ್ಕೊಂಡಾರ್ ಕಣವ್ವ.
ಅಯ್ಯೋ, ಅವ್ರ ಮನೆಯಾಗ ಈಟೊಂದ್ ದ್ವೇಷ ಅದೇ ಅನ್ನೋದಾದ್ರೆ ನಿನ್ ಕತೆ ಏನವ?
ನನ್ ಚಿಂತೆ ಬಿಡವ್ವ, ಅವರಿಂದ ನನ್ನನ್ನ ಏನು ಮಾಡೋದಕ್ಕಾಗಲ್ಲ. ಆದ್ರೆ ಮುಂದಕ್ಕೆ ನಿಮ್ ಜೀವನದ ಬಗ್ಗೆನೆ ನನ್ಗ್ ಯೋಚನೆ ಆಗಿರೋದು.
ಬಿಡವ, ಹೋಟ್ಲು ಬರಕ್ ಮುಂಚೆ ನಮ್ ಜೀವನ ನಡೀತಾ ಇರ್ಲಿಲ್ವೇ? ಹಂಗೆ ನಡೀತಾ ಇದೆ ಬಿಡು. ಆದ್ರೆ ಅಳಿಯಂದ್ರ ಋಣ ನಮ್ಮೇಲ್ ತುಂಬ್ಕೊಂಡ್ಬಿಟ್ಟದಲ್ಲ ಅನ್ನೋದೇ ಚಿಂತೆ ಆಗದೆ. ನಮ್ ಬಗ್ಗೆ ಚಿಂತೆ ಬಿಡವ, ನೀನು ಹುಷಾರಾಗಿರು.
ಸರಿ ಕಣವ್ವ, ನಾನ್ ಆಮ್ಯಾಕ್ ಮಾಡ್ತೀನಿ. ಅದ್ರ ಬಗ್ಗೆನೆ ಚಿಂತೆ ಮಾಡಿ ಕೊರಗ್ಬೇಡ್ರಿ.
ಆಯ್ತು.
ಏನ್ ರತ್ನಿ, ಆ ಮನೆ ಮಿಡುಕ್ಲಾಡಿಗಳ ಹಂಗಾದ್ರೆ ಮಾಡ್ಸಿರೋದು? ಆಯ್ತಾಯ್ತು, ಇರ್ಲಿ, ಸಮಯ ಬಂದಾಗ ತೀರ್ಸ್ಕತೀನಿ.
ಆ ಚಲುವರಾಜನ್ ಹೋಟ್ಲಿಗೆ ರೌಡಿಗಳನ್ನ ಕಳಿಸಿ ಅಲ್ಲೆಲ್ಲ ಹೊಡೆಸಿ ಧ್ವಂಸ ಮಾಡಿಸಿ ಹೆಂಗಸರ ಮೇಲೆ ದಬ್ಬಾಳಿಕೆ ಮಾಡಿಸಿದ್ದೆ ಆ ಶಿವರಾಮೇಗೌಡ ಅಂತ ಇಡೀ ಕ್ಷೇತ್ರ ತುಂಬಾ ಹಬ್ಬಿಸ್ಬೇಕು.
ವಿಡಿಯೋ ಪ್ರತಿ ಹಳ್ಳಿ ಹಳ್ಳಿಗೂ ಪ್ರತಿ ಮನೆ ಮನೆಗೂ ತಲುಪಬೇಕು. ಇದು ಆ ಶಿವರಾಮೇಗೌಡನ ಅಟ್ಟಹಾಸ ಅಂತ ಒತ್ತಿ ಒತ್ತಿ ಹೇಳಬೇಕು. ಅವನು ಯಾವುದೇ ಊರ್ಗ್ ಹೋದ್ರು ಆ ಊರಿನ ಜನ ಅವನ್ನ ಊರೊಳಗೆ ಕೂಡಬಾರ್ದು, ಹಂಗ ಮಾಡ್ಬೇಕು.
ಅರ್ಥ ಆಯ್ತು ಬಿಡೋಣ, ಈಗಿಂದೀಗ್ಲೇ ಆ ಕೆಲಸ ಮಾಡ್ತೀರಿ.
ನೋಡ್ಲಾ ಸುಭಾಷ, ಮಿನಿಸ್ಟ್ರುಗಳು, ಪಕ್ಷದ ಮುಖ್ಯಸ್ಥರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಅವ್ರು ಬಂದು ಹೋಗಂಟ ಗೋವಿಂದ ಅವ್ರನ್ನೆಲ್ಲ ನೋಡ್ಕೋಬೇಕಾಯ್ತದೆ. ಆಮೇಲೆ ಬೇರೆ ಕೆಲ್ಸಗಳನ್ನೆಲ್ಲ ನೀನು ನೋಡ್ಕೋಬೇಕಲ್ಲ.
ಸರಿ ದೊಡಪ್ಪ.
ಬರೋರ್ಗೆ ಕಾರ್ಗಿರ್ ವ್ಯವಸ್ಥೆ ಮಾಡಬೇಕು. ಆಮೇಲೆ ಕೆಲವು ಕಡೆಗೆ ಗಾಡಿಗಳನ್ನ ಕಳ್ಸ್ಕೊಡ್ಬೇಕಾಯ್ತದೆ. ಬಂದವ್ರಿಗೆ ಈ ಊಟ ನೀರು ಎಲ್ಲ ನೀನು ನೋಡ್ಕೋಬೇಕು. ಏನ್ಲಾ ನೋಡ್ಕೋತ ತಾನೆ?
ಹ್ಞೂ ದೊಡಪ್ಪ.
ಆಮೇಕೆ ನಮ್ಮ ನಿರೀಕ್ಷೆಗೂ ಮೀರಿ ಜನ ಸೇರ್ತಾರೆ ಅಂತ ಸುದ್ದಿ ಅದೇ. ನೂಕ್ ನುಗ್ಲಾಗ್ದಂಗೆ ಪೊಲೀಸ್ ಬಂದೋಬಸ್ತ್ಗೂ ವ್ಯವಸ್ಥೆ ಮಾಡ್ಕೊಂಬಿಡು. ನಾನು ಅವ್ರ ಕೂಟ ಮಾತಾಡೀವ್ನಿ, ಆದರೂ ಸಂಬಂಧಪಟ್ಟವ್ರಿಗೆ ಒಂದು ಲೆಟ್ರ್ ಕೊಟ್ಬಿಡು.
ಅಪ್ಪಯ್ಯ, ನೀವ್ ಏನ್ ತಲೆ ಕೆಡ್ಸ್ಕೋಬೇಡಿ, ನಾನೆಲ್ಲ ನೋಡ್ಕೋತೀನಿ.
ಸುಭಾಷ, ಆ ಫಂಕ್ಷನ್ ಅಲ್ಲಿ ಯಾವ ತೊಂದ್ರೆನೂ ಆಗದೆ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ ನಿಮ್ ದೊಡ್ಡಪ್ಪಂಗೆ ಒಳ್ಳೆ ಹೆಸರು ಬರಂಗ್ ಮಾಡ್ಬೇಕು.
ಅಪ್ಪಯ್ಯ.
ಗೋವಿಂದ, ಮಿನಿಸ್ಟ್ರು ಯಾವ ಟೈಮಿಗೆ ಬರ್ತಾರೆ ಅಂತ ಸರಿಯಾಗಿ ಕೇಳ್ಕೊಂಬಿಡು.
ಸರಿ ಅಣ್ಣ.
ಅಪ್ಪಯ್ಯ, ನಿನ್ ಕಾಲಿಗೆ ಬೀಳ್ತೀನಿ, ನೀನ್ ಹಿಂಗ್ ಮಾತಾಡ್ದೆ ಇರ್ಬೇಡ ಅಪ್ಪಯ್ಯ. ನಿನ್ ತಾವ್ ಮಾತಾಡ್ದಲೆ ನನ್ ಕೈಲಿ ಇರಕ್ ಆಗ್ತಾ ಇಲ್ಲ ಅಪ್ಪಯ್ಯ.
ಅವ್ವ, ಪದೇ ಪದೇ ಹಿಂಗೆ ನನ್ನ ಮುಂದ್ಗುಟ್ಟೆ ಬಂದು ಗೋಗರಿಬೇಡ ಅಂತ ಹೇಳ್ಬಿಡು. ಅರ್ಹತೆ ಇಲ್ದಾರ ಹತ್ರ ಮಾತಾಡಿ ನನಗೇನು ಆಗ್ಬೇಕಾಗಿಲ್ಲ.
ಅವ್ವ ಅವ್ವ, ದೊಡ್ಡಪ್ಪನ್ ಬಗ್ಗೆ ಅದೇನೋ ಟಿವಿಲಿ ನ್ಯೂಸ್ ಬತ್ತಾದಂತೆ. ನನ್ ಫ್ರೆಂಡ್ ಫೋನ್ ಮಾಡಿದ್ಲು.
ಏಯ್ ಹಾಕ್ಲಾ.
ಶಿವರಾಮೇಗೌಡರ ಅಟ್ಟಹಾಸಕ್ಕೆ ಸ್ವಂತ ಬೀಗರ ಹೋಟೆಲ್ ಸರ್ವನಾಶ. ಅದರ ವಿಜುವಲ್ಸ್ ಕೂಡ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ.
ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಶಿವರಾಮೇಗೌಡರು ಗೆಲ್ತಾರೆ ಅನ್ನೋ ಜನಾಭಿಪ್ರಾಯ ರೂಪಿತವಾಗಿದ್ದ ಸಮಯದಲ್ಲಿ ವೈಯಕ್ತಿಕ ಕಾರಣಗಳಿಂದ ಉಂಟಾಗಿದ್ದ ಮನಸ್ತಾಪದ ಕಾರಣಕ್ಕೆ ತಮ್ಮ ಸ್ವಂತ ಬೀಗರ ಹೋಟೆಲ್ ಮೇಲೆ ದಾಳಿ ಮಾಡಿಸಿ ಅಲ್ಲಿದ್ದ ಹೆಂಗಸರ ಮೇಲೆ ದೌರ್ಜನ್ಯ ಮಾಡಿಸಿದ್ದಾರೆ ಅನ್ನೋ ನ್ಯೂಸ್ ಇಡೀ ಕ್ಷೇತ್ರದಾದ್ಯಂತ ತೀವ್ರ ಸಂಚಲನವನ್ನ ಉಂಟು ಮಾಡಿದೆ. ಇದರಿಂದ ಶಿವರಾಮೇಗೌಡರ ಬಗ್ಗೆ ಇದ್ದ ಜನಾಭಿಪ್ರಾಯ ಕೂಡ ಬದಲಾಗಿ ಅವರ ಚುನಾವಣೆ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಹಾಗೆ ಇದಕ್ಕೆ ಸಂಬಂಧಿಸಿದಂತೆ ಕೆಲವು ವಿಡಿಯೋಸ್ ಕೂಡ ನಮ್ಮ ಚಾನೆಲ್ಗೆ ಲಭ್ಯವಾಗಿದೆ.
ನಿನ್ನೆ ಗಂಟ ಯಾವ ಊರ್ಗ್ ಹೋದ್ರುವೆ ಪಟಾಕಿ ಹೊಡೆದು ಹಾರ ಹಾಕಿ ಆರತಿ ಮಾಡಿ ಸ್ವಾಗತ ಮಾಡ್ತಾ ಇದ್ದಿ ಜನ ಇವತ್ತು ಊರೊಳಗೆ ಹೋಗಕ್ಕೆ ಬಿಡ್ತಾ ಇಲ್ವಲ್ಲಣ್ಣ. ಎಲೆಕ್ಷನ್ ಹತ್ರ ಇರ್ಬೇಕಾದ್ರೆ ಹಿಂಗಾಗೋಯ್ತಲ್ಲಣ್ಣ. ಅಲ್ಲ, ನಮಗ್ ಸಂಬಂಧನೇ ಇಲ್ದೇ ಇರೋ ವಿಷಯ ಇಟ್ಕೊಂಡು ನಿನ್ನ ಹೆಸ್ರಿಗೆ ಮಸಿ ಬೆಳಿತಾವ್ರಲ್ಲ, ಏನ್ ಮಾಡ್ಬೇಕು ಅಂತಾನೆ ತಲೆ ಓಡ್ತಾ ಇಲ್ಲ. ಹಲೋ, ಹೌದಾ? ನಮ್ದು ಅದೇ ಕತೆ ಆಗದೆ. ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಸರಿ, ನಾನು ಫೋನ್ ಮಾಡ್ತೀನಿ, ಇಡಿ. ಅಣ್ಣ, ಅಧ್ಯಕ್ಷರು ಫೋನ್ ಮಾಡಿದ್ರು. ನಿನ್ ಪರವಾಗಿ ಓಟ್ ಕೇಳ್ಕೊಂಡು ಯಾವ ಊರ್ಗ್ ಹೋದ್ರುವ ಊರ್ ಜನ ಊರೊಳಗೆ ಬರಬಾರ್ದು ಅಂತ ಆಚೆ ಕಳಿಸ್ತಾವ್ರಂತೆ. ಸಂಜೆಗೆ ಬಹಿರಂಗ ಸಭೆ ಅದೇ, ಮಿನಿಸ್ಟರ್ಗಳೆಲ್ಲ ಬೇರೆ ಬರ್ತಾವ್ರೆ. ಈಗ ಜನ ಸೇರ್ಸೋದು ಹೆಂಗಣ್ಣ?
ಎಲ್ಲ ಊರಲ್ಲೂ ಇದೇ ಕತೆ ಅಂತೆ.
ಲೇ ಕ್ವಾಟ್ಲೆ, ಜನ ಅಪ್ಪಯ್ಯನ ಊರಿಗೆ ಸೇರಿಸ್ತಾ ಇಲ್ಲ ಅಂತಂದ್ರೆ ಅಪ್ಪಯ್ಯನ ರಾಜಕೀಯದ ಭವಿಷ್ಯ ಹೆಂಗಲ್ಲ?
ನನ್ಗೂ ಏನ್ ಹೇಳ್ಬೇಕು ಅಂತ ಅರ್ಥ ಆಯ್ತಿಲ್ಲ ಅಂತಮ್ಮ.
ಮಿಕ್ಕಿರೋದು ಒಂದೇ ದಾರಿ ಕಂಡ್ಲ ಕ್ವಾಟ್ಲೆ, ಆ ಓಟ್ಲು ಹೊಡೆದಾಕಿದ್ ರೌಡಿಗಳನ್ನ ಹಿಡಿದು ಸತ್ಯ ಬಾಯಿ ಬೀಳಿಸ್ಬೇಕು ಆಟೆಯ. ಆ ಕೆಲಸ ಮಾಡಿದ್ರೇನೆಯ ಕಳಂಕ ಕಳ್ಸಿ ಜನರ ಕಣ್ಣು ತೆರೆಯೋದು.
ಸಾಹೇಬ್ರೆ, ಇದೆಲ್ಲ ವಿರೋಧ ಪಕ್ಷದವ್ರ ಷಡ್ಯಂತ್ರ ಸಾಹೇಬ್ರೆ. ನೀವೇನು ಯೋಚನೆ ಮಾಡಬೇಡಿ, ಇದೊಂದು ಚಿಕ್ಕ ಸಮಸ್ಯೆ ಅಷ್ಟೇ, ಎಲ್ಲ ಸರಿ ಹೋಯ್ತದೆ. ಹ್ಞೂ ಸಾಹೇಬ್ರೆ, ಅದಕ್ಕೂ ಎಲ್ಲ ವ್ಯವಸ್ಥೆ ಆಯ್ತದೆ. ಸಂಜೆ ಸಭೆಗೆ ಏನು ತೊಂದರೆ ಆಗಕ್ಕಿಲ್ಲ. ಸರಿ ಸಾಹೇಬ್ರೆ, ಫೋನ್ ಮಾಡಕ್ತೀನಿ. ಅಣ್ಣ, ವಿಷಯ ಆಗ್ಲೇ ಮಿನಿಸ್ಟರ್ ತನಕ ಮುಟ್ಟದೆ. ಅದಕ್ಕೆ ಸಂಜೆಗೆ ಬಹಿರಂಗ ಸಭೆ ನಡೀತದೋ ಇಲ್ವೋ ಹೇಳಿ, ನಾನು ಎಲ್ಲರನ್ನೂ ಕರ್ಕೊಂಡು ಹೊಂಡ್ಬೇಕೋ ಬೇಡವೋ ತೀರ್ಮಾನ ಮಾಡಬೇಕು ಅಂತ ಕೇಳ್ತಾವ್ರೆ.
ನಾನು ಯಾರಿಗೆ ಏನೆಲ್ಲ ಅನ್ಯಾಯ ಮಾಡಿದ್ದೀನಿ ಅಂತ ಈಟೆಲ್ಲ ಆಯ್ತಾಯ್ತೆ ಗೋವಿಂದ.
ಅಣ್ಣ, ಈಗ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂರೋ ಟೈಮ್ ಇಲ್ಲ. ಈಗಿರೋ ಸಮಸ್ಯೆನ ಹೆಂಗ್ ಬಗೆಹರಿಸ್ಬೇಕು ಆ ಕಡೆಗೆ ಗಮನ ಕೊಡಬೇಕು. ಯಾಕೋ ಇವತ್ತಿದು ಬಗೆಹರಿಯಂಗೆ ಕಾಣ್ತಾ ಇಲ್ಲ. ಸಂಜೆಗೆ ಬಹಿರಂಗ ಸಭೆಗೆ ಜನ ಏನಾದ್ರು ಬರ್ದೇ ಹೋಗ್ಬಿಟ್ರೆ ದೊಡ್ಡ ಅವಮಾನ ಆಗೋಯ್ತದೆ ಅಣ್ಣ. ಅದಕ್ಕೆ ಸಭೆನ
ಗೋವಿಂದ, ಅದಕ್ಕೆ ಸಭೆನ ರದ್ದು ಮಾಡಿ ಮೊದ್ಲೇ ಸೋಲೊಪ್ಕೊಂಡ್ರು ಅಂತ ಹೇಳ್ತಾ ಇದ್ಯಾ? ಶಿವರಾಮೇಗೌಡ ದೊಡ್ಡ ಮನ್ಸ ಅಂತ ಪಕ್ಷದ ನಾಯಕರು ದೊಡ್ಡ ದೊಡ್ಡ ಮುಖಂಡರೆಲ್ಲ ಬರ್ತಾವ್ರೆ.
ಅಯ್ಯೋ, ನಾನು ಹಂಗಲ್ಲಣ್ಣ ಹೇಳಿದ್ದು. ಅವರೆಲ್ಲರ ಮುಂದ್ಗೂಟೆ ಜನ ಬರ್ದೆ ಅವಮಾನ ಆಗ್ಬಿಟ್ರೆ ಅಂತ.
ಸಭೆ ನಡೆದು ಜನ ಬರ್ದಾ ಇದ್ರೆ ಆಗೋ ಅವಮಾನಕ್ಕಿಂತ ಹೆಚ್ಚಾಗಿ ಸಭೆ ರದ್ದಾದ್ರೆ ಆಯ್ತದೆ. ಆಡ್ಕೊಳ್ಳೋರ್ ಮುಂದೆ ಜಾರ್ ಬಿದ್ದೋದಂಗ ಆಯ್ತದೆ. ಏನೇ ಆಗ್ಲಿ ಇವತ್ತು ಸಭೆ ನಡಿಲೇಬೇಕು.
ಬಿಗ್ರೆ ಬಿಗ್ರೆ, ನಿಮ್ ವಿರುದ್ಧ ಯಾರೋ ಬೇಕು ಅಂತಲೇ ಸುಳ್ಳು ಸುದ್ದಿ ಹಬ್ಸಿ ನಿಮ್ಮನ್ನ ಸೋಲಿಸ್ಲೇಬೇಕು ಅಂತ ಮಸ್ಲತ್ ಮಾಡವ್ರೆ. ಓಟ್ ಹೊಡ್ದಾಕಕ್ ಬಂದವ್ರನ್ನ ಒಡ್ದು ಓಡ್ಸಿದ್ದು ನಿಮ್ ಮಗನೇ ಅಂತ ನೋಡ್ತಾ ಇಲ್ಲ. ಅಂದ್ರೆ ಭಾರಿ ದೊಡ್ಡ ಷಡ್ಯಂತ್ರನೇ ಮಾಡವ್ರೆ. ಅವ್ರ ಷಡ್ಯಂತ್ರ ಫಲ ಕೊಡಕ್ ಬಿಡಬಾರ್ದು. ನಾನು ನಿಮ್ ಕುಟೆ ಬಂದ್ಬಿಟ್ಟು ಅವ್ರ ಷಡ್ಯಂತ್ರ ಇದು ಅಂತ ಊರ್ ಜನಕ್ಕೆ ಹೇಳ್ತೀನಿ. ಯಾವ ಊರಲ್ಲಿ ನಿಮ್ಮನ್ನ ಕೂಡಕ್ಕಿಲ್ಲ ಅಂತಾರೋ ಆ ಊರಲ್ಲೇ ಅವರೇ ನಿಮ್ಮನ್ನ ಸ್ವಾಗತ ಮಾಡ್ಬೇಕು. ಹಂಗ್ ಮಾಡ್ತೀನಿ. ಬನ್ನಿ ಬಿಗ್ರೆ, ಗಾಡಿ ಹತ್ತಿ.
ನೋಡಿ, ನಿಮ್ಗೆ ನನ್ ಮೇಲೆ ಕೋಪ ಇದ್ರೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಬೇಕಾದ್ರೆ ಅನುಭವಿಸ್ತೀನಿ. ಆದ್ರೆ ಈಗ ಮಾತ್ರ ಕೋಪ ಮಾಡ್ಕೊಳ್ದೆ ನನ್ನ ಜೊತೆ ಬನ್ನಿ. ಜನಕ್ಕೆ ಸತ್ಯ ಹೇಳ್ಬಿಟ್ಟು ನಿಮ್ ಬಗ್ಗೆ ಮೂಡ್ರು ಅಂತ ಅಭಿಪ್ರಾಯನ ತಪ್ಪು ಅಂತ ಅರ್ಥ ಮಾಡಿಸ್ಬೇಕು. ಬನ್ನಿ ಬೀಗ್ರೆ, ಇದು ಯೋಚನೆ ಮಾಡ್ಕೊಂಡು ನಿಂತ್ಕೊಳ್ಳೋ ಟೈಮ್ ಅಲ್ಲ ಬೀಗ್ರೆ. ಬನ್ನಿ, ಬೇಗ ಹೋಗಿ ಪ್ರಚಾರ ಶುರು ಮಾಡೋಣ.
ಗೋವಿಂದ, ಮೊದ್ಲು ಅವನು ಇಲ್ಲಿಂದ ಹೋಗ್ ಕೇಳು.
ಬೀಗ್ರೆ, ಹೊಸಿ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ. ಮೊದಲು ವಿರೋಧ ಪಕ್ಷದವರ ಷಡ್ಯಂತ್ರ ಬಯಲ್ ಮಾಡಿ ಸತ್ಯ ಹೇಳ್ಬೇಕು. ಇಲ್ದೆ ಹೋದ್ರೆ ಅವ್ರು ಹೇಳಿರೋ ಸುಳ್ಳೆ ಸತ್ಯ ಆಗ್ಬಿಡ್ತದೆ.
ಗೋವಿಂದ, ಸಮಸ್ಯೆನ ಹೇಗ್ ಬಗೆಹರಿಸ್ಬೇಕು ಅಂತ ನಂಗೆ ಚಂದ ಗೊತ್ತದೆ. ಅವನ್ ಸಹಾಯ ಏನು ಬೇಕಾಗಿಲ್ಲ ಅಂತ ಹೇಳಿ ಕಳ್ಸು. ಇಂಥವ್ ನೋಡ್ ಕೇಳಿ ನಾನ್ ಗೆಲ್ಬೇಕಾಗಿಲ್ಲ. ಗೋವಿಂದ, ನಮ್ಗಿವತ್ತಿಂತ ಪರಿಸ್ಥಿತಿ ಬರಕ್ ಕಾರಣನೇ ಇವನು. ಇವನು ನೆರಳು ನಮ್ಮ ಮೇಲೆ ಬೀಳ್ಬಾರ್ದು. ಕಳ್ಸವನ್ನ. ಇನ್ನೊಂದು ಕ್ಷಣ ನನ್ನ ಮುಂದ್ಗುಟ್ಟ ನಿಂತ್ಕೊಂಡ್ಬಿಟ್ರೆ ನನ್ ಮೃಗ ಆಗ್ಬೇಕಾಯ್ತದೆ.
ನೋಡ್ ಚಲುವರಾಜ, ನಿನ್ನಿಂದ ಈಗಾಗಲೇ ಆಗಿರೋದು ಸಾಕು. ಮುಂದೆ ಏನೋ ಅನಾಹುತ ಆಗ್ಬಾರ್ದು ಅಂದ್ರೆ ಮೊದ್ಲು ಇಲ್ಲಿಂದ ಹೊಂಟೋಗು. ಜನಕ್ಕೆ ಸತ್ಯ ಹೆಂಗ್ ಅರ್ಥ ಮಾಡಿಸ್ಬೇಕು ಅಂತ ನಮಗ್ ಸಂದಾಗ ಗೊತ್ತದೆ. ಹೋಗು ಹೋಗು ಅಂತ ಹೇಳ್ದೆ ತಾನೆ, ಹೋಗು.